ಗೋಧೂಳಿ ಸಮಯದಲ್ಲಿ ಮಾಡುವಂತಹ 16 ಶುಕ್ರವಾರಗಳ ಕಾಲ ಮಾಡುವ ಒಂದು ದೀಪಾರಾಧನೆಯ ವ್ರತವನ್ನು ನಾನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೋದಿಕ್ಕೆ ಅಂತ ಬಂದಿದ್ದೀನಿ. ಅದಕ್ಕಾಗಿ 5 ಮುಖದ ದೀಪ ಬೇಕಾಗುತ್ತೆ. ಅಂದರೆ 5 ಬತ್ತಿಯನ್ನು ಇಡುವಂಥ ದೀಪ ಬೇಕಾಗುತ್ತೆ. ಅದು ಹಿತ್ತಾಳೆ, ಬೆಳ್ಳಿ ಅಥವಾ ಮಣ್ಣಿಂದಾದರೆ ಇನ್ನೂ ಉತ್ತಮ. ನಂತರ ಅದಕ್ಕೋಸ್ಕರ ಹಿಪ್ಪೆ ಎಣ್ಣೆ ಬೇಕಾಗುತ್ತೆ. ಯಾವುದೇ ಗ್ರಂಥಿಗೆ ಅಂಗಡಿನಲ್ಲಿ ಅಥವಾ ಆನ್ಲೈನಲ್ಲಿ ಹಿಪ್ಪೆ ಎಣ್ಣೆ ಸಿಗುತ್ತೆ. ನಮಸ್ಕಾರ. ಮೊದಲಿಗೆ ನಾನು ಅದಕ್ಕೋಸ್ಕರ ಸಂಜೆ ಹೊಸಲನ್ನು ಒಂದು ಸರಿ ಸ್ವಚ್ಛಗೊಳಿಸಿ ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಡೀ ಹೊಸಲಿಗೆ ಹಾಕ್ಕೊಳ್ತಾ ಇದ್ದೀನಿ, ಬರೀ ಅಕ್ಕಪಕ್ಕದ ಭಾಗಕ್ಕೆ ಹಾಕ್ಕೊಂಡ್ರೂ ಕೂಡ ಸಾಕು. ಅರಿಶಿಣ ಕುಂಕುಮ ಇಟ್ಕೊಂಡು ನಂತರ ಒಂದು ಸರಳವಾದ ರಂಗೋಲಿ ಹಾಕ್ಕೊಳ್ಬೇಕು. ಸಂಜೆ ಪೂಜೆ ಮಾಡೋಕ್ಕೆ ಮುಂಚೆ ಬೆಳಗ್ಗೆ ರಂಗೋಲಿ ನಾವು ಇಟ್ಟಿದ್ರೂ ಕೂಡ ಮತ್ತೆ ಒಂದು ಸರಿ ಸ್ವಚ್ಛಗೊಳಿಸಿ ಅರಿಶಿಣ ಕುಂಕುಮ ರಂಗೋಲಿ ಎಲ್ಲ ಇಟ್ಕೊಳ್ಬೇಕು. ನಂತರ ಇದಕ್ಕೆ ಸುವಾಸನೆಯುಕ್ತವಾದ ಹೂಗಳನ್ನು ಇಡಬೇಕು. ನನ್ನ ಹತ್ರ ಜಾಜಿ ಹೂವು ಇತ್ತು ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಬಿಟ್ಟಿತ್ತು, ಹಾಗಾಗಿ ಅದನ್ನು ಜಾಜಿ ಹೂವು ಇಟ್ಕೊಳ್ತಾ ಇದ್ದೀನಿ. ಮಲ್ಲಿಗೆ, ಸಂಪಿಗೆ, ಮರಲೆ ಯಾವುದಾದ್ರೂ ಆಗುತ್ತೆ, ಆದರೆ ಸುವಾಸನೆಯುಕ್ತವಾದ ಹೂಗಳು ಮಾತ್ರ ಬೇಕಾಗ್ತದೆ. ಹೊಸಲಿಗೆ ಈ ಥರ ರಂಗೋಲಿ ಅರಿಶಿನ ಕುಂಕುಮದ ಇಂದ ಅಲಂಕಾರ ಮಾಡಿದ ನಂತರ ನಾವು ದೇವರ ಕೋಣೆಯಲ್ಲಿ ಈ ದೀಪ ಇಟ್ಟು ಆರಾಧನೆ ಮಾಡಬೇಕು. ನನಗೆ ಈ ಪೂಜಾ ವಿಧಾನವನ್ನು ಗೌರಿ ಸುಬ್ರಹ್ಮಣ್ಯ ಅವರು ಹೇಳಿಕೊಟ್ರು. ಅವರು ಆಧ್ಯಾತ್ಮಿಕ ಚಿಂತಕರು ಮತ್ತು ಆಯುರ್ವೇದ ತಜ್ಞರು. ಆಕೆ ಅವರು ಹೇಳ್ಕೊಟ್ಟಿರೋದ್ರಿಂದ ನಾನು ಮಾಡ್ತಾಯಿದ್ದೀನಿ. ನಿಮ್ಮಗಳ ಜೊತೆ ಕೂಡ ನಾನು ಹಂಚ್ಕೊಳ್ಳೋದಿಕ್ಕೆ ಅಂತ ಬಂದೆ ಈ ವ್ರತನ. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಬಿಟ್ಟು ಆ ದೀಪಕ್ಕೆ 5 ಬತ್ತಿಗಳನ್ನು ಇಟ್ಕೊಂಡು ಹಿಪ್ಪೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಿಪ್ಪೆ ಎಣ್ಣೆ ಹಾಕಿದ ನಂತರ ಬೆಂಕಿ ಕಡ್ಡಿ ಅಥವಾ ಮ್ಯಾಚ್ ಬಾಕ್ಸಿಂದ ದೀಪ ಹಚ್ಕೋಬೇಡಿ. ಬೇರೆ ದೀಪದಿಂದ ದೀಪವನ್ನು ಹಚ್ಕೊಂಡ್ಬಿಟ್ಟು ಇದಕ್ಕೆ ದೀಪಕ್ಕೆ ಒಂದು ಸರಳವಾದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿಣ ಕುಂಕುಮ ಹೂವಿನಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ದೀಪಕ್ಕೆ ನಾವು ಯಾವುದೇ ಥರದ ಹೂಗಳನ್ನು ಕೂಡ ಇಟ್ಕೊಳ್ಬಹುದು. ಹೊಸಲಿಗೆ ಮಾತ್ರ ಸುವಾಸನೆಯುಕ್ತ ಹೂವನ್ನು ಇಟ್ಕೊಳ್ಬೇಕಾಗತ್ತೆ. ಇಲ್ಲಿ ಹೂ ಇಟ್ಕೊಳ್ತಾ ಇದ್ದೀನಿ. ನಮ್ಮನೆಯಲ್ಲಿ ತುಂಬ ಹೂವು ಸಿಗತ್ತೆ ದಿನ. ಸೊ ಅದೇ ಹೂವನ್ನು ನಾನು ಇಲ್ಲಿ ದೀಪಕ್ಕೆ ಅಲಂಕಾರ ಮಾಡ್ಕೊಳ್ಳೋಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಂತರ ಈ ಬಿಳಿಯ ಹೂವು ಒಂದು ನಮ್ಮನೆಯಲ್ಲಿ ಬಂದಿತ್ತು. ಇದು ತುಂಬ ಸುವಾಸನೆ ಇದೆ, ಆದರೆ ಈ ಹೂವಿನ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ. ಇವತ್ತು ಫಸ್ಟ್ ಡೇ ಸಿಕ್ತು ನನಗೆ ಇದು. ಹಾಗಾಗಿ ನಾನು ಈ ಹೂವನ್ನು ಕೂಡ ಇಟ್ಕೊಂಡೆ. ನಿಮಗೆ ಯಾವ ಹೂವು ಅನುಕೂಲನೋ ಆ ಹೂವನ್ನು ನೀವು ದೀಪಕ್ಕೆ ಇಟ್ಕೊಳ್ಬಹುದು. ನಂತರ ಒಂದು ಸರಳವಾಗಿ ಒಂದು ಊದುಬತ್ತಿಯಿಂದ ದೀಪವನ್ನು ಪೂಜೆ ಮಾಡಿದ್ರೆ ಮತ್ತು ನಿಮ್ಮ ಮನಸ್ಸಿನ ಬೇಡಿಕೆಯನ್ನು ಈಡೇರಿಸುವಂತೆ ಬೇಡಿಕೊಂಡು ಅಕ್ಷತೆಯನ್ನು ಹಾಕಿ, ನಿಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೆ ಇದೆ ಅದು 16 ಶುಕ್ರವಾರದ ಒಳಗಡೆ ಈಡೇರಲಿ ಅಂತ ಬೇಡ್ಕೊಳ್ತಾ ಪೂಜೆಯನ್ನು ಮುಗಿಸ್ಕೊಳ್ಳಿ. ನಂತರ ಹೊಸಲಿಗೆ ಊದುಬತ್ತಿಯಿಂದ ಪೂಜೆ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you, thank you for watching.